ಗೀತೆ ಹಾಗೂ ರಾಷ್ಟ್ರಗೀತೆಯನ್ನು ಹಾಡಿದ ತಂಡಕ್ಕೆ ವಂದನೆಗಳು. ತನು ಕನ್ನಡ, ಮನ ಕನ್ನಡ, ನಡೆ ಕನ್ನಡ, ನುಡಿ ಕನ್ನಡ. ಕನ್ನಡದ ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈರವರ ಈ ನುಡಿಗಳೊಂದಿಗೆ ಕನ್ನಡದ ಉಳಿವಿಗಾಗಿ ಆಶಿಸುತ್ತಿರುವ ಎಲ್ಲ ಬಾಂಧವರಿಗೂ ಮನಸ್ಸುಗಳಿಗೂ 70ನೆಯ ಕನ್ನಡ ರಾಜ್ಯೋತ್ಸವದ, ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನೆರೆದಿರತಕ್ಕಂಥ SMC ಬಾಂಧವರಿಗೆ ಹಾಗೂ ಮುಖ್ಯ ಅತಿಥಿಗಳಿಗೆ ಶುಭ ಮುಂಜಾನೆ, ಸುಪ್ರಭಾತ, ಶುಭೋದಯವನ್ನು ಆಶಿಸುತ್ತಾ ಇಂದಿನ ಸಭೆಯ ನಿರೂಪಣೆ ಮಾಡಲು ಬಂದಿದ್ದೇನೆ Vinutha Paniyadi. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು. ರಾಷ್ಟ್ರಕವಿ ಕುವೆಂಪುರವರ ಈ ನಾಡು ನುಡಿಯ ಮುತ್ತುಗಳು ಸದಾ ಕನ್ನಡದ ಬಗ್ಗೆ ಪ್ರೀತಿ, ಅರಿವು, ಒಲವು, ಜ್ಞಾನವನ್ನು ಪಸರಿಸುತ್ತದೆ. ಇದು ನಮ್ಮ ಮನಸ್ಸಿನೊಳಗೆ ಹೊಕ್ಕಿ ಸದಾ ಕಿವಿಯು ತೆರೆದಿರಲೆಂದು ಆಶಿಸುತ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇವೆ.